ಎಲ್ಲ ಸ್ಪರ್ಧಾರ್ಥಿಗಳಿಗೆ Crack S S C Exam at S S C Kannada G K YouTube ಚಾನಲ್ಗೆ ಸ್ವಾಗತ. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ಯಾವ ಟಾಪಿಕ್ ಮೇಲೆ ನಿಮಗೆ ಕ್ಲಾಸಸ್ ಬೇಕಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಸೊ ಇವತ್ತು ನಾನು October month current affairs ಬಗ್ಗೆ ಕ್ಲಾಸ್ ತೊಗೋತಿದ್ದೀನಿ. Top one twenty five questions. So ಇಲ್ಲಿಂದ ಕ್ವಶನ್ಸ್ ಬರ್ಬೋದು. ಸೊ ನಿಮಗೆ ಪಿ ಡಿ ಎಫ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. Current affairs P D F ಕೂಡ ಲಭ್ಯವಿದೆ. ಹಾಗೆ ಎಸ್ ಎಸ್ ಸಿ ಎಕ್ಸಾಮ್ ಪ್ರಿಪ್ರೇಷನ್ಗೆ ಬೇಕಾಗುವ ನೋಟ್ಸ್ ಕೂಡ ಅವೈಲೇಬಲ್ ಇದೆ. ಸೊ ನೀವು ವಾಟ್ಸಪ್ ಮೂಲಕ ಕಾಂಟ್ಯಾಕ್ಟ್ ಮಾಡಿ ಪಿ ಡಿ ಎಫ್ನ ಪಡ್ಕೋಬೋದು. ಬನ್ನಿ, ಪ್ರಶ್ನೆಗಳು ನೋಡೋಣ. ಭಾರತದ ಯಾವ ಪ್ರದೇಶದಲ್ಲಿ ಇತ್ತೀಚೆಗೆ ಒಫಿಯೋರಿಜಾ ಎಕಿನಾಟಾ ಎಂಬ ಹೊಸ ಕಾಫಿ ಸಸ್ಯ ಪ್ರಭೇದವನ್ನು ಕಂಡುಹಿಡಿಯಲಾಯಿತು? ಇದು ಸರಿಯಾದ ಉತ್ತರ ಪಶ್ಚಿಮ ಘಟ್ಟಗಳು. ಪ್ರಶ್ನೆ ಎರಡು, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಂಡುಬರುವ ಸಾಂಕ್ರಾಮಿಕ ಗೋವಿನ ರೈನೋಟ್ರಾಕೈಟಿಸ್ I B R ರೋಗವು ಯಾವ ಏಜೆಂಟ್ನಿಂದ ಉಂಟಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ವೈರಸ್. ಪ್ರಶ್ನೆ ಮೂರು, ಅನಂತಶಾಸ್ತ್ರ ಮೇಲ್ಮೈಯಿಂದ ಆಕಾಶಕ್ಕೆ ಚಿಮ್ಮುವ ಕ್ಷಿಪಣಿ ವ್ಯವಸ್ಥೆಯನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ಇದಕ್ಕೆ ಸರಿಯಾದ ಉತ್ತರ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ, ಅಂದರೆ ಡಿ ಆರ್ ಡಿ ಒ. ಪ್ರಶ್ನೆ ನಾಲ್ಕು, ಯಾವ ಭಾರತೀಯ ಸಂಸ್ಥೆ ಹೊಸ ಸೈಫನ್ ಆಧಾರಿತ ಉಷ್ಣ ನಿರ್ಜಲೀಕರಣ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಭಾರತೀಯ ವಿಜ್ಞಾನ ಸಂಸ್ಥೆ I I S C. Next question, ಪ್ರಶ್ನೆ ಐದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗಡಿ ಭದ್ರತಾ ಪಡೆ ಅಂದರೆ ಬಿ ಎಸ್ ಎಫ್ ಪ್ರಾರಂಭಿಸಿದ ಹೊಸ ಎ ಐ ಮತ್ತು ಜಿ I S ಅಂದರೆ ಭೌಗೋಳಿಕ ಮಾಹಿತಿ ವ್ಯವಸ್ಥೆ ಕಮಾಂಡ್ ವ್ಯವಸ್ಥೆ ಹೆಸರೇನು? ಇದು ಸರಿಯಾದ ಉತ್ತರ ನಿರ್ಧಾರ ಬೆಂಬಲ ವ್ಯವಸ್ಥೆ ಡಿ ಎಸ್ ಎಸ್. ಪ್ರಶ್ನೆ ಆರು, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಂಡುಬರುತ್ತಿದ್ದ ಫಾಲ್ಸ್ ಸ್ಮಟ್ ಕಾಯಿಲೆಗೆ ಕಾರಣವಾಗುವ ಅಂಶ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಶಿಲೀಂಧ್ರ. ಪ್ರಶ್ನೆ ಏಳು, ರಾಷ್ಟ್ರೀಯ ಅಪರಾಧ ದಾಖಲೆಗಳ bureau N C R B ವರದಿಯ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅತಿ ಹೆಚ್ಚು ಕೃಷಿ ಆತ್ಮಹತ್ಯೆಗಳನ್ನು ವರದಿ ಮಾಡಿದ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಮಹಾರಾಷ್ಟ್ರ. ಪ್ರಶ್ನೆ ಎಂಟು, ಯಾವ ಬಾಹ್ಯಾಕಾಶ ಸಂಸ್ಥೆ ಇಂಟರ್ಸ್ಟೆಲಾರ್ ಮ್ಯಾಪಿಂಗ್ ಮತ್ತು ಆಕ್ಸಿಲರೇಷನ್ ಪ್ರೋಬ್ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿದೆ? ಇದಕ್ಕೆ ಸರಿಯಾದ ಉತ್ತರ ರಾಷ್ಟ್ರೀಯ ಏರೋನಾಟಿಕ್ಸ್ ಮತ್ತು ಬಾಹ್ಯಾಕಾಶ ಆಡಳಿತ ಅಂದರೆ ನಾಸಾ. ನೆಕ್ಸ್ಟ್ ಕ್ವಶನ್, ಸ್ನೇಹಿತರೆ, ಸಿಲೆಕ್ಷನ್ ಆಗೋವರೆಗೂ ಯಾರ್ಯಾರು ಫ್ರೀ ಪಿ ಡಿ ಎಫ್ ತೊಗೊಂಡು ತೊಗೊಂಡಿದ್ದೀರಾ, ಸೊ ನೀವೇ ಕಾಂಟ್ಯಾಕ್ಟ್ ಮಾಡಿ ಪಿ ಡಿ ಎಫ್ನ ಪಡ್ಕೊಳ್ಳಿ. ಸೊ ಒಂದ್ಸಾರಿ ನೀವು ತೊಗೊಂಡ್ಮೇಲೆ ನಿಮ್ಮ ನಂಬರ್ ನಮ್ಮ ಕಡೆ ಇರಲ್ಲ. ಸೊ ಹಾಗಾಗಿ ಕಾಂಟ್ಯಾಕ್ಟ್ ನೀವೇ ಕಾಂಟ್ಯಾಕ್ಟ್ ಮಾಡಿ ಪಿ ಡಿ ಎಫ್ನ ಕೇಳಿ ಪಡ್ಕೊಳ್ಳಿ. ಪ್ರಶ್ನೆ ಒಂಬತ್ತು, ಅಂತಾರಾಷ್ಟ್ರೀಯ ನಾಗರಿಕ ವಿಮಾನಯಾನ ಸಂಸ್ಥೆ ಯಾವ ಅಂತಾರಾಷ್ಟ್ರೀಯ ಸಂಸ್ಥೆಯ ವಿಶೇಷ ಸಂಸ್ಥೆಯಾಗಿದೆ? ಇದು ಸರಿಯಾದ ಉತ್ತರ ವಿಶ್ವಸಂಸ್ಥೆ. ಪ್ರಶ್ನೆ ಹತ್ತು, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಾಣಿಸಿಕೊಂಡ ಲೆಕನೆಮಾಬ್ ಔಷಧವನ್ನು ಯಾವ ಕಾಯಿಲೆ ಚಿಕಿತ್ಸೆ ನೀಡಲು ಬಳಸಲಾಗುತ್ತದೆ? ಇದು ಸರಿಯಾದ ಉತ್ತರ ಅಲ್ಝೈಮರ್ ಕಾಯಿಲೆ. ಪ್ರಶ್ನೆ ಹನ್ನೊಂದು, ಹನ್ನೊಂದನೇ ವಿಶ್ವ ಹಸಿರು ಆರ್ಥಿಕ ಶೃಂಗಸಭೆ ಎರಡು ಸಾವಿರದ ಇಪ್ಪತ್ತೈದು ಎಲ್ಲಿ ನಡೆಯಿತು? ಇದು ಸರಿಯಾದ ಉತ್ತರ ದುಬೈ. ಪ್ರಶ್ನೆ ಹನ್ನೆರಡು, ಭಗವಾನ್ ಮಹಾವೀರ್ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? ಇದು ಸರಿಯಾದ ಉತ್ತರ ಗೋವಾ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಹದಿಮೂರು, ವೈಜ್ಞಾನಿಕ ಸಂಶೋಧನೆಯನ್ನು ಹೆಚ್ಚು ಸುಲಭವಾಗಿ ಪ್ರವೇಶಿಸಲು ಯಾವ ಸಂಸ್ಥೆ ಸರಳ್ ಎಂಬ ಸಾಧನವನ್ನು ಪ್ರಾರಂಭಿಸಿದೆ? ಇದು ಸರಿಯಾದ ಉತ್ತರ ಅನುಸಂಧಾನ್ ರಾಷ್ಟ್ರೀಯ ಸಂಶೋಧನಾ ಪ್ರತಿಷ್ಠಾನ. ಪ್ರಶ್ನೆ ಹದಿನಾಲ್ಕು, ಹಿಮಚಿರತೆಗಳ ಸಂಪೂರ್ಣ ಜನಸಂಖ್ಯಾ ಅಂದಾಜು ನಡೆಸಿದ ಭಾರತದಲ್ಲಿ ಮೊದಲ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಹಿಮಾಚಲ ಪ್ರದೇಶ. ಪ್ರಶ್ನೆ ಹದಿನೈದು, ಸರ್ ಕ್ರೀಕ್ ಎಂಬುದು ಯಾವ ಭಾರತೀಯ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶವನ್ನು ಪಾಕಿಸ್ತಾನದಿಂದ ಬೇರ್ಪಡಿಸುವ ಉಬ್ಬರವಿಳಿತದ ನದಿಮುಖವಾಗಿದೆ? ಇದು ಸರಿಯಾದ ಉತ್ತರ ಗುಜರಾತ್. ಪ್ರಶ್ನೆ ಹದಿನಾರು, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ I N S Sutlej ಯಾವ ರೀತಿಯ ಹಡಗು? ಇದು ಸರಿಯಾದ ಉತ್ತರ ಜಲವಿಜ್ಞಾನದ ಸಮೀಕ್ಷೆ ಹಡಗು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಹದಿನೇಳು, ನಾಸಾದ ಕ್ಯಾಸಿನಿ ಕಾರ್ಯಾಚರಣೆಯ ಪ್ರಾಥಮಿಕ ಉದ್ದೇಶವೇನು? ಇದು ಸರಿಯಾದ ಉತ್ತರ ಶನಿ ಮತ್ತು ಅದರ ಚಂದ್ರಗಳನ್ನು ಅನ್ವೇಷಿಸಲು. ಪ್ರಶ್ನೆ ಹದಿನೆಂಟು, ಭಾರತದಲ್ಲಿ ನಿಷ್ಕ್ರಿಯ ಎಲೆಕ್ಟ್ರಾನಿಕ್ ಘಟಕಗಳ ಉತ್ಪಾದನೆಯನ್ನು ಹೆಚ್ಚಿಸಲು ಎಲೆಕ್ಟ್ರಾನಿಕ್ಸ್ ಮತ್ತು I T ಸಚಿವಾಲಯ ಪ್ರಾರಂಭಿಸಿದ ಯೋಜನೆ ಹೆಸರೇನು? ಇದು ಸರಿಯಾದ ಉತ್ತರ ಎಲೆಕ್ಟ್ರಾನಿಕ್ಸ್ ಘಟಕಗಳ ತಯಾರಿಕಾ ಯೋಜನೆ. ಪ್ರಶ್ನೆ ಹತ್ತೊಂಬತ್ತು, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಾಣಿಸಿಕೊಂಡ ಮಾರ್ ಡೆಲ್ ಪ್ಲಾಟಾ ಕ್ಯಾನನ್ ಯಾವ ದೇಶದಲ್ಲಿದೆ? ಇದು ಸರಿಯಾದ ಉತ್ತರ ಅರ್ಜೆಂಟೀನಾ. ಪ್ರಶ್ನೆ ಇಪ್ಪತ್ತು, ಈಶಾನ್ಯ ಅರೇಬಿಯನ್ ಸಮುದ್ರದ ಮೇಲೆ ರೂಪುಗೊಂಡ ಶಕ್ತಿ ಚಂಡಮಾರುತಕ್ಕೆ ಯಾವ ದೇಶವು ಹೆಸರಿಟ್ಟಿತು? ಇದು ಸರಿಯಾದ ಉತ್ತರ ಶ್ರೀಲಂಕಾ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಇಪ್ಪತ್ತೊಂದು, ಅಪರೂಪದ ಯುರೋಪಿಯನ್ ಪಕ್ಷಿ ಆರ್ಟೋಲನ್ ಬಂಟಿಂಗ್ ಇತ್ತೀಚೆಗೆ ಯಾವ ಭಾರತೀಯ ರಾಜ್ಯದಲ್ಲಿ ಕಾಣಿಸಿಕೊಂಡಿತು? ಇದು ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. ಪ್ರಶ್ನೆ ಇಪ್ಪತ್ತೆರಡು, ಕೊಂಕಣ್ ಟ್ವೆಂಟಿ ಫೈವ್ ವ್ಯಾಯಾಮವನ್ನು ಭಾರತ ಮತ್ತು ಯಾವ ದೇಶದ ನಡುವೆ ನಡೆಸಲಾಗುತ್ತದೆ? ಇದು ಸರಿಯಾದ ಉತ್ತರ ಯುನೈಟೆಡ್ ಕಿಂಗ್ಡಮ್. ಪ್ರಶ್ನೆ ಇಪ್ಪತ್ತ್ಮೂರು, ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಗಳನ್ನು ಆಧುನೀಕರಿಸಲು ಭಾರತ ಸರ್ಕಾರ ಪ್ರಾರಂಭಿಸಿದ ಯೋಜನೆ ಹೆಸರೇನು? P M Setu. ಪ್ರಶ್ನೆ ಇಪ್ಪತ್ತ್ನಾಲ್ಕು, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡಿದ್ದ I N S Sahyadri ಭಾರತೀಯ ನೌಕಾಪಡೆಯ ಯುದ್ಧ ನೌಕೆಗಳ ಯಾವ ವರ್ಗಕ್ಕೆ ಸೇರಿದೆ? ಇದು ಸರಿಯಾದ ಉತ್ತರ ಶಿವಾಲಿಕ್ ವರ್ಗ.
ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಇಪ್ಪತ್ತೈದು, ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹತ್ತನೇ ರಾಷ್ಟ್ರೀಯ ಮಟ್ಟದಲ್ಲಿ ಮಾಲಿನ್ಯ ಪ್ರತಿಕ್ರಿಯೆ ವ್ಯಾಯಾಮವನ್ನು ಎಲ್ಲಿ ನಡೆಸಲಾಯಿತು? ಸರಿಯಾದ ಉತ್ತರ ಚೆನ್ನೈ. ಪ್ರಶ್ನೆ ಇಪ್ಪತ್ತಾರು, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ಕಾರ್ನಕ್ ದೇವಾಲಯವು ಯಾವ ದೇಶದಲ್ಲಿದೆ? ಸರಿಯಾದ ಉತ್ತರ ಈಜಿಪ್ಟ್. ಪ್ರಶ್ನೆ ಇಪ್ಪತ್ತೇಳು, ಎಂ ವೈ ಭಾರತ್ ರಾಷ್ಟ್ರೀಯ ಸೇವಾ ಯೋಜನೆ ಪ್ರಶಸ್ತಿಯನ್ನು ಯಾವ ಸಚಿವಾಲಯ ಸ್ಥಾಪಿಸಿದೆ? ಇದು ಸರಿಯಾದ ಉತ್ತರ ಯುವಜನ ವ್ಯವಹಾರ ಮತ್ತು ಕ್ರೀಡಾ ಸಚಿವಾಲಯ. ಪ್ರಶ್ನೆ ಇಪ್ಪತ್ತೆಂಟು, ಹೊಸ ಕಾರ್ಯತಂತ್ರದ ಶಸ್ತ್ರಾಸ್ತ್ರ ಕಡಿತ ಒಪ್ಪಂದ ರಷ್ಯಾ ಮತ್ತು ಯಾವ ದೇಶದ ನಡುವಿನ ಒಪ್ಪಂದವಾಗಿದೆ? ಇದು ಸರಿಯಾದ ಉತ್ತರ United States of America. Next question, ಪ್ರಶ್ನೆ ಇಪ್ಪತ್ತೊಂಬತ್ತು, ಇಂಡಿಯಾ ಮೊಬೈಲ್ ಕಾಂಗ್ರೆಸ್ ಎರಡು ಸಾವಿರದ ಇಪ್ಪತ್ತೈದರ ಒಂಬತ್ತನೇ ಆವೃತ್ತಿ ಎಲ್ಲಿ ನಡೆಯಿತು? ಇದಕ್ಕೆ ಸರಿಯಾದ ಉತ್ತರ ನವದೆಹಲಿ. ಪ್ರಶ್ನೆ ಮೂವತ್ತು, ಎರಡನೇ ಜಲಾಂತರ್ಗಾಮಿ ವಿರೋಧಿ ಯುದ್ಧ ಆಳವಿಲ್ಲದ ನೀರಿನ ಕ್ರಾಫ್ಟ್ ಅನ್ನು ಎಲ್ಲಿ ನಿಯೋಜಿಸಲಾಯಿತು? ಇದಕ್ಕೆ ಸರಿಯಾದ ಉತ್ತರ ವಿಶಾಖಪಟ್ಟಣ, ಆಂಧ್ರ ಪ್ರದೇಶ. ಪ್ರಶ್ನೆ ಮೂವತ್ತೊಂದು, ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ನೆಸೋಲಿಂಕ್ಸ್ ಬನಾಬಿಟಾನಿ ಎಂಬ ಹೊಸ ಕಣಜ ಪ್ರಭೇದ ಪತ್ತೆಯಾಗಿದೆ? ಇದು ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. ಪ್ರಶ್ನೆ ಮೂವತ್ತೆರಡು, ಆನ್ಲೈನ್ ರಾಷ್ಟ್ರೀಯ ಔಷಧ ಪರವಾನಗಿ ವ್ಯವಸ್ಥೆ ಪೋರ್ಟಲ್ ಅನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಅಡ್ವಾನ್ಸ್ ಕಂಪ್ಯೂಟಿಂಗ್ ಅಭಿವೃದ್ಧಿ ಕೇಂದ್ರ. ಪ್ರಶ್ನೆ ಮೂವತ್ತ್ಮೂರು, ನಂಗಲ್ ವನ್ಯಜೀವಿ ಅಭಯಾರಣ್ಯವು ಯಾವ ರಾಜ್ಯದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಪಂಜಾಬ್. ಪ್ರಶ್ನೆ ಮೂವತ್ತ್ನಾಲ್ಕು, ಭಾರತೀಯ radio software architecture standard one point zero ಅನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ಇದಕ್ಕೆ ಸರಿಯಾದ ಉತ್ತರ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ. ಪ್ರಶ್ನೆ ಮೂವತ್ತೈದು, ಮೆರೈನ್ ಸ್ಟೀವರ್ಡ್ಶಿಪ್ ಕೌನ್ಸಿಲ್ ಪ್ರಮಾಣೀಕರಣ ಕಾರ್ಯಕ್ರಮದ ಮುಖ್ಯ ಉದ್ದೇಶವೇನು? ಇದಕ್ಕೆ ಸರಿಯಾದ ಉತ್ತರ ಸುಸ್ಥಿರ ಮೀನುಗಾರಿಕೆ ಪದ್ಧತಿಗಳನ್ನು ಗುರುತಿಸಿ ಪುರಸ್ಕರಿಸಲು. ಪ್ರಶ್ನೆ ಮೂವತ್ತಾರು, ಪ್ಲುಟೋನಿಯಂ ನಿರ್ವಹಣೆ ಮತ್ತು ವಿಲೇವಾರಿ ಒಪ್ಪಂದ ಯುನೈಟೆಡ್ ಸ್ಟೇಟ್ಸ್ ಮತ್ತು ಯಾವ ದೇಶದ ನಡುವಿನ ಒಪ್ಪಂದವಾಗಿದೆ? ಇದಕ್ಕೆ ಸರಿಯಾದ ಉತ್ತರ ರಷ್ಯಾ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಮೂವತ್ತೇಳು, ಸುಬನ್ಸಿರಿ ಮೇಲಿನ ಜಲವಿದ್ಯುತ್ ಯೋಜನೆ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಅರುಣಾಚಲ ಪ್ರದೇಶ. ಪ್ರಶ್ನೆ ಮೂವತ್ತೆಂಟು, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಂಡುಬಂದ ಕ್ರೋನ್ಸ್ ಕಾಯಿಲೆ ಯಾವ ರೀತಿಯ ಕಾಯಿಲೆಯಾಗಿದೆ? ಇದು ಸರಿಯಾದ ಉತ್ತರ ದೀರ್ಘಕಾಲದ ಉರಿಯೂತದ ಕರುಳಿನ ಕಾಯಿಲೆ. ಪ್ರಶ್ನೆ ಮೂವತ್ತೊಂಬತ್ತು, ಬ್ರಿಜ್ ಪೋರಸ್ ಕನ್ನಡಿ ಎಂಬುದು ಯಾವ ರಾಜ್ಯದಲ್ಲಿ ಪತ್ತೆಯಾದ ಹೊಸ ಜಾತಿಯ ಶಿಲೀಂಧ್ರವಾಗಿದೆ? ಇದು ಸರಿಯಾದ ಉತ್ತರ ಅರುಣಾಚಲ ಪ್ರದೇಶ. ಪ್ರಶ್ನೆ ನಲವತ್ತು, ಪಿ ಎಂ ಕುಸುಮ್ ಯೋಜನೆ ನೋಡಲ್ ಸಚಿವಾಲಯ ಯಾವುದು? ಇದು ಸರಿಯಾದ ಉತ್ತರ ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವಾಲಯ.
ನೆಕ್ಸ್ಟ್ ಸ್ನೇಹಿತರೆ, ದಯವಿಟ್ಟು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಮಗೂ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತದೆ. ಸೊ ಸಬ್ಸ್ಕ್ರೈಬ್ ಮಾಡೋಕೇನು ದುಡ್ಡು ಕೊಡಬೇಕಾಗಿಲ್ಲ, ನಿಮಗೋಸ್ಕರ ನಾವು ಇಷ್ಟೊಂದು ಮಾಡ್ತಿದ್ದೀವಿ. ಸೊ ಒಂದು ಸಬ್ಸ್ಕ್ರೈಬ್ ತಾನೇ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಶ್ನೆ ನಲವತ್ತೊಂದು, ಸತ್ಯಮಂಗಲಂ ಹುಲಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? ಇದು ಸರಿಯಾದ ಉತ್ತರ ತಮಿಳುನಾಡು. ಪ್ರಶ್ನೆ ನಲವತ್ತೆರಡು, ಭಾರತ ಸರ್ಕಾರದ ಯಾವ ಸಚಿವಾಲಯವು ಕೃಷಿ ತಂತ್ರಜ್ಞಾನ ಕಾರ್ಯಕ್ರಮವನ್ನು ಪ್ರಾರಂಭಿಸಿತು? ಇದು ಸರಿಯಾದ ಉತ್ತರ ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ. ಪ್ರಶ್ನೆ ನಲವತ್ತ್ಮೂರು, ಸಾಕ್ಷಮ್ ಕೌಂಟರ್ ಮಾನವರಹಿತ ವೈಮಾನಿಕ ವ್ಯವಸ್ಥೆ ಗ್ರಿಡ್ ವ್ಯವಸ್ಥೆಯನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ಇದು ಸರಿಯಾದ ಉತ್ತರ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್. ಪ್ರಶ್ನೆ ನಲವತ್ತ್ನಾಲ್ಕು, ದ್ರವ್ಯ ಪೋರ್ಟಲ್ ಯಾವ ಸಂಸ್ಥೆಯ ಉಪಕ್ರಮವಾಗಿದೆ? ಇದು ಸರಿಯಾದ ಉತ್ತರ ಆಯುರ್ವೇದ ವಿಜ್ಞಾನಿಗಳ ಸಂಶೋಧನಾ ಕೇಂದ್ರ ಮಂಡಳಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನಲವತ್ತೈದು, ಭಾರತದಲ್ಲಿ ಪ್ರತಿ ವರ್ಷ ಯಾವ ದಿನದಂದು ರಾಷ್ಟ್ರೀಯ ಅಂಚೆ ದಿನವನ್ನು ಆಚರಿಸಲಾಗುತ್ತದೆ? ಇದು ಸರಿಯಾದ ಉತ್ತರ ಅಕ್ಟೋಬರ್ ಹತ್ತು. ಪ್ರಶ್ನೆ ನಲವತ್ತಾರು, ರಾಷ್ಟ್ರೀಯ ಟೆಲಿ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ಟೆಲಿಮಾನಸನ್ನು ಯಾವ ಸಚಿವಾಲಯ ಪ್ರಾರಂಭಿಸಿತು? ಇದು ಸರಿಯಾದ ಉತ್ತರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ. ಪ್ರಶ್ನೆ ನಲವತ್ತೇಳು, ಇಂಡಿಯಾ ಮೊಬೈಲ್ ಕಾಂಗ್ರೆಸ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ A I for good summit ಅನ್ನು ಭಾರತದ ಯಾವ ಇಲಾಖೆ ಆಯೋಜಿಸಿತು? ಇದು ಸರಿಯಾದ ಉತ್ತರ ದೂರ ಸಂಪರ್ಕ ಇಲಾಖೆ. ಪ್ರಶ್ನೆ ನಲವತ್ತೆಂಟು, ಅರೇನಿಯಸ್ ನಾಕ್ಸ್ ಎಂಬ ಜೇಡ ಪ್ರಭೇದವನ್ನು ಮೊದಲ ಬಾರಿಗೆ ಯಾವ ವನ್ಯಜೀವಿ ಅಭಯಾರಣ್ಯದಲ್ಲಿ ದಾಖಲಿಸಲಾಗಿದೆ? ಇದು ಸರಿಯಾದ ಉತ್ತರ ಇಡುಕ್ಕಿ ವನ್ಯಜೀವಿ ಅಭಯಾರಣ್ಯ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನಲವತ್ತೊಂಬತ್ತು, ಸಾವಲ್ಕೋಟ್ ಜಲವಿದ್ಯುತ್ ಯೋಜನೆಯನ್ನು ಯಾವ ನದಿಗೆ ಅನ್ವಯಿಸಲು ಪ್ರಾಸ್ತ ಪ್ರಸ್ತಾಪಿಸಲಾಗಿದೆ? ಇದು ಸರಿಯಾದ ಉತ್ತರ ಚೇನಾಬ್. ಪ್ರಶ್ನೆ ಐವತ್ತು, ಪಲಮೌ ಹುಲಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಜಾರ್ಖಂಡ್. ಪ್ರಶ್ನೆ ಐವತ್ತೊಂದು, ಹೊಸ ಬೆಗೋನಿಯಾ ಪ್ರಭೇದ ಚೌನಾ ಬುಕುಚುಲು ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಪತ್ತೆಯಾಗಿದೆ? ಅಂದರೆ ಆರ್ಯ ರಕ್ತ. ಇದು ಸರಿಯಾದ ಉತ್ತರ ಅರುಣಾಚಲ ಪ್ರದೇಶ. ಪ್ರಶ್ನೆ ಐವತ್ತೆರಡು, ಡಿಜಿಟಲ್ ಸಹಕಾರವನ್ನು ಹೆಚ್ಚಿಸಲು ಭಾರತ ಮತ್ತು ಯುನೈಟೆಡ್ ಕಿಂಗ್ಡಮ್ ಪ್ರಾರಂಭಿಸಿದ ಹೊಸ ಉಪಕ್ರಮದ ಹೆಸರೇನು? ಇದು ಸರಿಯಾದ ಉತ್ತರ ಭಾರತ್ ಯುಕೆ ಸಂಪರ್ಕ ಮತ್ತು ನಾವೀನ್ಯತೆ ಕೇಂದ್ರ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಐವತ್ತ್ಮೂರು, ಕಿರು ಜಲವಿದ್ಯುತ್ ಯೋಜನೆ ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿದೆ? ಇದು ಸರಿಯಾದ ಉತ್ತರ ಜಮ್ಮು ಮತ್ತು ಕಾಶ್ಮೀರ್. ಪ್ರಶ್ನೆ ಐವತ್ನಾಲ್ಕು, ಎರಡು ಸಾವಿರದ ಇಪ್ಪತ್ತೈದರ ಕೆಂಟನ್ ಆರ್ ಮಿಲ್ಲರ್ ಪ್ರಶಸ್ತಿಯನ್ನು ಯಾವ ಭಾರತೀಯ ರಾಷ್ಟ್ರೀಯ ಉದ್ಯಾನವನ ನಿರ್ದೇಶಕರು ಪಡೆದಿದ್ದಾರೆ? ಇದು ಸರಿಯಾದ ಉತ್ತರ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ. ಪ್ರಶ್ನೆ ಐವತ್ತೈದು, ಪೂರ್ವ ಅಂಟಾರ್ಟಿಕಾದಲ್ಲಿ ಭಾರತದ ಹೊಸ ಪ್ರಸ್ತಾವಿತ ಸಂಶೋಧನಾ ಕೇಂದ್ರದ ಹೆಸರೇನು?
ಇದಕ್ಕೆ ಸರಿಯಾದ ಉತ್ತರ ಮೈತ್ರಿ ಟು. ಪ್ರಶ್ನೆ ಐವತ್ತಾರು, ಸ್ಟೆಡ್ ಫಾಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಎಂಬುದು ನ್ಯಾಟೋದ ಪ್ರ ಪರಮಾಣು ತಡೆ ವ್ಯಾಯಾಮದ ಆತಿಥೇಯ ದೇಶ ಯಾವುದು? ಇದಕ್ಕೆ ಸರಿಯಾದ ಉತ್ತರ ನೆದರ್ಲ್ಯಾಂಡ್ಸ್. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಾಣಿಸಿಕೊಂಡ ಕ್ಯಾಂಪಿ ಫ್ಲೆಗ್ರೆ ಜ್ವಾಲಾಮುಖಿ ಯಾವ ದೇಶದಲ್ಲಿದೆ? ಇದು ಸರಿಯಾದ ಉತ್ತರ ಇಟಲಿ. ಪ್ರಶ್ನೆ ಐವತ್ತೆಂಟು, ವಿಪತ್ತು ಮುಂಚಿನ ಎಚ್ಚರಿಕೆ ವೇದಿಕೆಯಾದ ಸಚೇತ್ ಅನ್ನು ಯಾವ ಭಾರತೀಯ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ಇದು ಸರಿಯಾದ ಉತ್ತರ ಟೆಲಿಮ್ಯಾಟಿಕ್ಸ್ ಅಭಿವೃದ್ಧಿ ಕೇಂದ್ರ. ಪ್ರಶ್ನೆ ಐವತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಯಾವ ರಾಜ್ಯವು ಜನನ ಸಮಯದಲ್ಲಿ ಕಡಿಮೆ ಲಿಂಗಾನುಪಾತವನ್ನು ದಾಖಲಿಸಿದೆ ಎಂದು ನಾಗರಿಕ ನೋಂದಣಿ ವ್ಯವಸ್ಥೆ ವರದಿ ತಿಳಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಜಾರ್ಖಂಡ್. ಪ್ರಶ್ನೆ ಅರವತ್ತು, ಗೋಮತಿ ನದಿಯನ್ನು ಪುನರ್ಜೀವನಗೊಳಿಸಲು ಉತ್ತರ ಪ್ರದೇಶ ಸರ್ಕಾರ ಪ್ರಾರಂಭಿಸಿದ ಕಾರ್ಯಾಚರಣೆ ಹೆಸರೇನು? ಗೋಮತಿ ಪುನರ್ಜೀವನ ಮಿಷನ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಅರವತ್ತೊಂದು, ಹೊಸ ಬಾಲ್ಸಮ್ ಹೂವಿನ ಪ್ರಭೇದವಾದ ಇಂಪೇಷಿಯನ್ಸ್ ರಾಜಾಬಿಯಾನಮ್ ಯಾವ ರಾಜ್ಯದಲ್ಲಿ ಕಂಡುಹಿಡಿಯಲಾಯಿತು? ಇದು ಸರಿಯಾದ ಉತ್ತರ ಅರುಣಾಚಲ ಪ್ರದೇಶ. ಪ್ರಶ್ನೆ ಅರವತ್ತೆರಡು, ಅಸ್ಟ್ರಾ ಮಾರ್ಕ್ ಟು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದ beyond visual range air to air ಕ್ಷಿಪಣಿಯಾಗಿದೆ? ಇದು ಸರಿಯಾದ ಉತ್ತರ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ. ಪ್ರಶ್ನೆ ಅರವತ್ತ್ಮೂರು, ನಾಯಿಂಗ್ ಜಲ ವಿದ್ಯುತ್ ಯೋಜನೆ ಯಾವ ರಾಜ್ಯದಲ್ಲಿದೆ? ಇದು ಸರಿಯಾದ ಉತ್ತರ ಅರುಣಾಚಲ ಪ್ರದೇಶ. ಪ್ರಶ್ನೆ ಅರವತ್ತ್ನಾಲ್ಕು, ಎರಡು ಸಾವಿರದ ಇಪ್ಪತ್ತೈದರ ಹೆನ್ಲಿ ಪಾಸ್ಪೋರ್ಟ್ ಸೂಚ್ಯಂಕದಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಇದು ಸರಿಯಾದ ಉತ್ತರ ಎಂಬತ್ತೈದನೇ ಸ್ಥಾನ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಅರವತ್ತೈದು, ಭಾರತೀಯ ರಿಸರ್ವ್ ಬ್ಯಾಂಕ್ ಇತ್ತೀಚಿನ ವರದಿಯ ಪ್ರಕಾರ ಯಾವ ಭಾರತೀಯ ರಾಜ್ಯವು ಯು ಪಿ ಐ ವಹಿವಾಟುಗಳನ್ನು ಅತಿ ಹೆಚ್ಚು ತಲಾ ಬಳಕೆಯ ತೀವ್ರತೆಯನ್ನು ಹೊಂದಿದೆ? ಇದು ಸರಿಯಾದ ಉತ್ತರ ತೆಲಂಗಾಣ. ಪ್ರಶ್ನೆ ಅರವತ್ತಾರು, ರಾಷ್ಟ್ರೀಯ ಪರಿಸರ ಎಂಜಿನಿಯರಿಂಗ್ ಸಂಶೋಧನಾ ಸಂಸ್ಥೆ ಯಾವ ಸಂಸ್ಥೆಯ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ? ಇದು ಸರಿಯಾದ ಉತ್ತರ ವೈಜ್ಞಾನಿಕ ಮತ್ತು ಕೈಗಾರಿಕಾ ಸಂಶೋಧನಾ ಮಂಡಳಿ. ಪ್ರಶ್ನೆ ಅರವತ್ತೇಳು, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಾಣಿಸಿಕೊಂಡಿದ್ದ ಲಾಗೋಚೈಲಸ್ ಹಯಾವೋ ಮಿಯಾಝಾಕಿ ಯಾವ ಜಾತಿಗೆ ಸೇರಿದೆ? ಇದು ಸರಿಯಾದ ಉತ್ತರ ಬಸವನ ಹುಳು. ಪ್ರಶ್ನೆ ಅರವತ್ತೆಂಟು, ಸೈಲೆಂಟ್ ವ್ಯಾಲಿ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? ಇದು ಸರಿಯಾದ ಉತ್ತರ ಕೇರಳ. ನೆಕ್ಸ್ಟ್ ಪ್ರಶ್ನೆ ಅರವತ್ತೊಂಬತ್ತು, ಆಕಾಶ ಕ್ಷಿಪಣಿ ವ್ಯವಸ್ಥೆಯನ್ನು ಯಾವ ಸಂಸ್ಥೆ ವಿನ್ಯಾಸಗೊಳಿಸಿ ಅಭಿವೃದ್ಧಿಪಡಿಸಿತು? ಇದು ಸರಿಯಾದ ಉತ್ತರ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ. ಪ್ರಶ್ನೆ ಎಪ್ಪತ್ತು, ಸಮುದ್ರ ಶಕ್ತಿ ಎರಡು ಸಾವಿರದ ಇಪ್ಪತ್ತೈದು ವ್ಯಾಯಾಮವನ್ನು ಭಾರತ ಮತ್ತು ಯಾವ ದೇಶದ ನಡುವೆ ನಡೆಸಲಾಗುತ್ತದೆ? ಸರಿಯಾದ ಉತ್ತರ ಇಂಡೋನೇಷ್ಯಾ.
ಪ್ರಶ್ನೆ ಎಪ್ಪತ್ತೊಂದು, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ಟಫ್ತಾನ್ ಜ್ವಾಲಾಮುಖಿ ಯಾವ ದೇಶದಲ್ಲಿದೆ? ಸರಿಯಾದ ಉತ್ತರ ಇರಾನ್. ಪ್ರಶ್ನೆ ಎಪ್ಪತ್ತೆರಡು, ಮೆರ್ಕೋಸರ್ ಯಾವ ಖಂಡದ ಪ್ರಾದೇಶಿಕ ಆರ್ಥಿಕ ಸಂಸ್ಥೆಯಾಗಿದೆ? ಇದು ಸರಿಯಾದ ಉತ್ತರ ದಕ್ಷಿಣ ಅಮೆರಿಕ. ಸ್ನೇಹಿತರೆ, ನನಗೆ ಹುಷಾರಿಲ್ಲ ಅಂದರೂ ಸೊ ನಿಮಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ನಾನು ಕ್ಲಾಸ್ ತಗೋತೀನಿ. ದಯವಿಟ್ಟು ಇದಕ್ಕಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ರಶ್ನೆ ಎಪ್ಪತ್ತ್ಮೂರು, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟರ ವಿಶ್ವಸಂಸ್ಥೆಯ ಜಾಗತಿಕ ಭೂಗೋಳ ಪ್ರಾದೇಶಿಕ ಸಮಿತಿಯ ಸಹ ಅಧ್ಯಕ್ಷರಾಗಿ ಯಾವ ದೇಶ ಆಯ್ಕೆಯಾಗಿದೆ? ಇದು ಸರಿಯಾದ ಉತ್ತರ ಭಾರತ್. ಪ್ರಶ್ನೆ ಎಪ್ಪತ್ನಾಲ್ಕು, ಆಧಾರ್ ಅಂದರೆ ಸೀತಾ ಜೊತೆ ನಾವೀನ್ಯತೆ ಮತ್ತು ತಂತ್ರಜ್ಞಾನದ ಸಂಘಕ್ಕಾಗಿ ಯೋಜನೆಯನ್ನು ಯಾವ ಸಂಸ್ಥೆ ಪ್ರಾರಂಭಿಸಿತು? ಇದು ಸರಿಯಾದ ಉತ್ತರ ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ. ಪ್ರಶ್ನೆ ಎಪ್ಪತ್ತೈದು, ಯಾವ ಸಂಸ್ಥೆಯು ಮೊದಲ ರಾಜ್ಯ ಅರಣ್ಯ ಹಣಕಾಸು ಎರಡು ಸಾವಿರದ ಇಪ್ಪತ್ತೈದು ವರದಿಯನ್ನು ಬಿಡುಗಡೆ ಮಾಡಿದೆ? ಇದು ಸರಿಯಾದ ಉತ್ತರ ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮ. ಪ್ರಶ್ನೆ ಎಪ್ಪತ್ತಾರು, ಕೋಲಂ ಬುಡಕಟ್ಟು ಪ್ರಾಥಮಿಕವಾಗಿ ಯಾವ ರಾಜ್ಯಗಳಲ್ಲಿ ಕಂಡುಬರುತ್ತದೆ? ಇದು ಸರಿಯಾದ ಉತ್ತರ ತೆಲಂಗಾಣ, ಛತ್ತೀಸ್ಗಢ, ಮಧ್ಯಪ್ರದೇಶ್ ಮತ್ತು ಮಹಾರಾಷ್ಟ್ರ. ಈಗಾಗಲೇ S S C C H S L ದಿನಾಂಕ ಘೋಷಣೆ ಮಾಡಲಾಗಿದೆ. So C H S L exam ಆದಮೇಲೆ ಎಮ್ ಟಿ ಎಸ್ ಇದೆ. ಸೊ ಯಾರೂ ತಪ್ಪದೆ ಯಾರೂ ತಪ್ಪಿಸಬೇಡಿ. ಸೊ ಪೂರ್ತಿ ವಿಡಿಯೋ ನೋಡಿ. ಪ್ರಶ್ನೆ ಎಪ್ಪತ್ತೇಳು, ಹೆಚ್ಚಿನ ಇಳುವರಿ ನೀಡುವ ದೀರ್ಘಕಾಲೀನ ಹತ್ತಿ ಕೃಷಿಯನ್ನು ಉತ್ತೇಜಿಸಲು ಸರ್ಕಾರವು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರಾರಂಭಿಸಿದ ಮಿಷನ್ನ ಹೆಸರೇನು? ಇದಕ್ಕೆ ಸರಿಯಾದ ಉತ್ತರ ಕಪಾಸ್ ಕ್ರಾಂತಿ ಮಿಷನ್. ಪ್ರಶ್ನೆ ಎಪ್ಪತ್ತೆಂಟು, ಕೇಂದ್ರ ಸಲಕರಣೆ ಗುರುತಿನ ನೋಂದಣಿ ಪೋರ್ಟಲ್ ಪೋರ್ಟಲ್ ಮೂಲಕ ಕದ್ದ ಮತ್ತು ಕಾಣೆಯಾದ ಮೊಬೈಲ್ ಫೋನ್ಗಳನ್ನು ಮರುಪಡೆಯುವಲ್ಲಿ ಭಾರತದಲ್ಲಿ ಯಾವ ರಾಜ್ಯವು ಪ್ರಥಮ ಸ್ಥಾನ ಪಡೆದಿದೆ? ಇದಕ್ಕೆ ಸರಿಯಾದ ಉತ್ತರ ತೆಲಂಗಾಣ. ಪ್ರಶ್ನೆ ಎಪ್ಪತ್ತೊಂಬತ್ತು, ದಯಾಮರಣವನ್ನು ಕಾನೂನಿನ ಮೂಲಕ ಕಾನೂನುಬದ್ಧಗೊಳಿಸಿದ ಲ್ಯಾಟಿನ್ ಅಮೆರಿಕಾದಲ್ಲಿ ಮೊದಲ ದೇಶ ಯಾವುದು? ಸರಿಯಾದ ಉತ್ತರ ಉರುಗ್ವೆ. ಪ್ರಶ್ನೆ ಎಂಬತ್ತು, ಎರಡು ಸಾವಿರದ ಇಪ್ಪತ್ತೈದರ ಜಾಗತಿಕ ಪ್ರತಿಜೀವಕ ನಿರೋಧಕ ಕಣ್ಗಾವಲು ವರದಿಯನ್ನು ಯಾವ ಸಂಸ್ಥೆ ಬಿಡುಗಡೆ ಮಾಡಿದೆ? ಇದಕ್ಕೆ ಸರಿಯಾದ ಉತ್ತರ ವಿಶ್ವ ಆರೋಗ್ಯ ಸಂಸ್ಥೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎಂಬತ್ತೊಂದು, ಭಾರತಕ್ಕೆ ಚೀನಾದ ಪಟಾಕಿಗಳ ಅಕ್ರಮ ಕಳ್ಳಸಾಗಣೆ ತಡೆಯಲು ಕಂದಾಯ ಗುಪ್ತಚರ ನಿರ್ದೇಶನಾಲಯವು ಪ್ರಾರಂಭಿಸಿದ ಕಾರ್ಯಾಚರಣೆ ಹೆಸರೇನು? ಇದು ಸರಿಯಾದ ಉತ್ತರ ಆಪರೇಷನ್ ಫೈರ್ ಟ್ರಯಲ್. ಪ್ರಶ್ನೆ ಎಂಬತ್ತೆರಡು, Graded Response Action Plan Delhi N C ಆರ್ನಲ್ಲಿ ಯಾವ ಪರಿಸರ ಸಮಸ್ಯೆಯನ್ನು ನಿಭಾಯಿಸಲು ವಿನ್ಯಾಸಗೊಳಿಸಲಾದ ಚೌಕಟ್ಟಾಗಿದೆ? ಇದು ಸರಿಯಾದ ಉತ್ತರ ವಾಯು ಮಾಲಿನ್ಯ. ಪ್ರಶ್ನೆ ಎಂಬತ್ಮೂರು, ಸೂರ್ಯನ ಕರೋನಲ್ ಮಾಸ್ ಎಜೆಕ್ಷನ್ ಚಂದ್ರನ ಮೇಲೆ ಬೀರುವ ಪರಿಣಾಮವನ್ನು ಮೊದಲ ಬಾರಿಗೆ ಗಮನಿಸಿದ ಭಾರತೀಯ ಚಂದ್ರಯಾನ ಯಾವುದು? ಇದು ಸರಿಯಾದ ಉತ್ತರ ಚಂದ್ರಯಾನ ಎರಡು.
ಪ್ರಶ್ನೆ ಎಂಬತ್ನಾಲ್ಕು, ಒಂಬತ್ತನೇ ದೀಪೋತ್ಸವದಲ್ಲಿ ಇಪ್ಪತ್ತಾರು ಲಕ್ಷಕ್ಕೂ ಹೆಚ್ಚು ದೀಪಗಳನ್ನು ಬೆಳಗಿಸುವ ಮೂಲಕ ಉತ್ತರ ಪ್ರದೇಶದ ಯಾವ ನಗರವು ಗಿನ್ನಿಸ್ ವಿಶ್ವ ದಾಖಲೆಯನ್ನು ಸಾಧಿಸಿದೆ? ಇದು ಸರಿಯಾದ ಉತ್ತರ ಅಯೋಧ್ಯೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎಂಬತ್ತೈದು, ಒಂದೂರ ಇಪ್ಪತ್ತೈದನೇ ಭಾರತೀಯ ಫುಟ್ಬಾಲ್ ಅಸೋಸಿಯೇಷನ್ ಶೀಲ್ಡ್ ಎರಡು ಸಾವಿರದ ಇಪ್ಪತ್ತೈದನ್ನು ಯಾವ ಫುಟ್ಬಾಲ್ ತಂಡ ಗೆದ್ದಿದೆ? ಇದಕ್ಕೆ ಸರಿಯಾದ ಉತ್ತರ ಮೋಹನ್ ಬಗಾನ್ ಸೂಪರ್ ಜೈಂಟ್. ಪ್ರಶ್ನೆ ಎಂಬತ್ತಾರು, ಭಾರತದಲ್ಲಿ ಅಧಿಕೃತ ಆರ್ಥಿಕ ನಿರ್ವಾಹಕ ಕಾರ್ಯಕ್ರಮವು ಯಾವ ಅಂತಾರಾಷ್ಟ್ರೀಯ ಚೌಕಟ್ಟಿನಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ? ಇದು ಸರಿಯಾದ ಉತ್ತರ ವಿಶ್ವ ಕಸ್ಟಮ್ಸ್ ಸಂಸ್ಥೆ ಸುರಕ್ಷತೆಯ ಮಾನದಂಡಗಳ ಚೌಕಟ್ಟು. ಪ್ರಶ್ನೆ ಎಂಬತ್ತೇಳು, ಕೇರಳದ ಯಾವ ರಾಷ್ಟ್ರೀಯ ಉದ್ಯಾನವನದಲ್ಲಿ ಹೊಸದಾಗಿ ಪತ್ತೆಯಾದ ಸಸ್ಯ ಪ್ರಭೇದ ಟೆಟ್ರಾಟೇನಿಯಂ ಮನಿಲಾಲಿಯನಮ್ ಕಂಡುಬಂದಿದೆ? ಇದು ಸರಿಯಾದ ಉತ್ತರ ಎರವಿಕುಲಂ ರಾಷ್ಟ್ರೀಯ ಉದ್ಯಾನವನ. ಪ್ರಶ್ನೆ ಎಂಬತ್ತೆಂಟು, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಾಣಿಸಿಕೊಂಡ ಮಲಬಾರ್ ಗ್ಲೈಡಿಂಗ್ ಫ್ರಾಗ್ ಭಾರತದ ಯಾವ ದೇಶ ಪ್ರದೇಶಕ್ಕೆ ಸ್ಥಳೀಯವಾಗಿದೆ? ಇದು ಸರಿಯಾದ ಉತ್ತರ ಪಶ್ಚಿಮ ಘಟ್ಟಗಳು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎಂಬತ್ತೊಂಬತ್ತು, ಭಾರತದ ಮೊದಲ ದೇಶೀಯವಾಗಿ ವಿನ್ಯಾಸಗೊಳಿಸಲಾದ ಮತ್ತು ತಯಾರಿಸಿದ ವಿಮಾನ ವಾಹಕ ನೌಕೆ ಹೆಸರೇನು? ಇದಕ್ಕೆ ಸರಿಯಾದ ಉತ್ತರ I N S Vikrant. ಪ್ರಶ್ನೆ ತೊಂಬತ್ತು, ಕೋನಾರ್ಕ್ ಬುಲ್ಖಂಡ್ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? ಇದು ಸರಿಯಾದ ಉತ್ತರ ಒಡಿಶಾ. ಪ್ರಶ್ನೆ ತೊಂಬತ್ತೊಂದು, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ಮೌಂಟ್ ಎಟ್ನಾ ಯಾವ ದೇಶದಲ್ಲಿದೆ? ಇದು ಸರಿಯಾದ ಉತ್ತರ ಇಟಲಿ. ಪ್ರಶ್ನೆ ತೊಂಬತ್ತೆರಡು, ಸ್ಟಾರ್ಮ್ ಶ್ಯಾಡೋ ಕ್ಷಿಪಣಿಯನ್ನು ಯುನೈಟೆಡ್ ಕಿಂಗ್ಡಮ್ ಮತ್ತು ಯಾವ ದೇಶದ ಜಂಟಿಯಾಗಿ ಪ್ರಾರಂಭಿಸಿದೆ ಅಥವಾ ಅಭಿವೃದ್ಧಿಪಡಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಫ್ರಾನ್ಸ್. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ದರೋಜಿ ಕರೋಡಿಯ ಕರಡಿ ಅಭಯಾರಣ್ಯ ಬಳಿ ಕಾಣಿಸಿಕೊಂಡ ಭಾರತೀಯ ಸ್ಕಾಪ್ಸ್ ಗೂಬೆ ಯಾವ ಪ್ರದೇಶಕ್ಕೆ ಸ್ಥಳೀಯವಾಗಿದೆ? ಇದಕ್ಕೆ ಸರಿಯಾದ ಉತ್ತರ ದಕ್ಷಿಣ ಏಷ್ಯಾ. ಪ್ರಶ್ನೆ ತೊಂಬತ್ನಾಲ್ಕು, Skilling for A I readiness ಕಾರ್ಯಕ್ರಮವನ್ನು ಯಾವ ಸಚಿವಾಲಯ ಪ್ರಾರಂಭಿಸಿತು? ಇದಕ್ಕೆ ಸರಿಯಾದ ಕೌಶಲ್ಯ ಅಭಿವೃದ್ಧಿ ಮತ್ತು ಉದ್ಯಮಶೀಲತೆ ಸಚಿವಾಲಯ. ಪ್ರಶ್ನೆ ತೊಂಬತ್ತೈದು, ನಿಂಗೋಲ್ ಚ ಚಕೌಬಾ ಹಬ್ಬವನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ನಾಗಾಲ್ಯಾಂಡ್. ಪ್ರಶ್ನೆ ತೊಂಬತ್ತಾರು, ಹ್ಯೂನ್ಮು ಫೈವ್ ಯಾವ ದೇಶ ಅಭಿವೃದ್ಧಿಪಡಿಸಿದ ಬ್ಯಾಲಿಸ್ಟಿಕ್ ಕ್ಷಿಪಣಿಯಾಗಿದೆ? ಇದಕ್ಕೆ ಸರಿಯಾದ ಉತ್ತರ ದಕ್ಷಿಣ ಕೊರಿಯಾ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ತೊಂಬತ್ತೇಳು, ಎರಡು ಸಾವಿರದ ಇಪ್ಪತ್ತೈದರ ನಲವತ್ತೇಳನೇ ಆಸಿಯಾನ್ ಶೃಂಗಸಭೆ ಆತಿಥ್ಯ ದೇಶ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಮಲೇಷ್ಯಾ. ಪ್ರಶ್ನೆ ತೊಂಬತ್ತೆಂಟು, ಈಶಾನ್ಯದಲ್ಲಿ ರೈಲ್ವೆ ಹಳಿಗಳಲ್ಲಿ ಒಳನುಗ್ಗುವಿಕೆ ಪತ್ತೆ ವ್ಯವಸ್ಥೆಯನ್ನು ಯಾವ ಸಂಸ್ಥೆ ಪ್ರಾರಂಭಿಸಿತು? ಇದು ಸರಿಯಾದ ಉತ್ತರ ಈಶಾನ್ಯ ಗಡಿನಾಡು ರೈಲ್ವೆ. ಪ್ರಶ್ನೆ ತೊಂಬತ್ತೊಂಬತ್ತು, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಾಣಿಸಿಕೊಂಡ ಕ್ರೈಸಾಂಥೆಮಮ್ ಹೂ ಬಿಡುವ ಸಸ್ಯವು ಯಾವ ಪ್ರದೇಶಕ್ಕೆ ಸ್ಥಳೀಯವಾಗಿದೆ? ಇದು ಸರಿಯಾದ ಉತ್ತರ ಏಷ್ಯಾ ಮತ್ತು ಈಶಾನ್ಯ ಯುರೋಪ್. ಪ್ರಶ್ನೆ ನೂರು, ಎರಡು ಸಾವಿರದ ಇಪ್ಪತ್ತೈದರ ವ್ಯಾಯಾಮ ಸಾಗರ್ ಸ್ಕೈ ಆತಿಥ್ಯ ವಹಿಸಿರುವ ದೇಶ ಯಾವುದು? ಇದು ಸರಿಯಾದ ಉತ್ತರ ಸ್ಪೇನ್.
ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಒಂದು, ಸ್ಯೂಡೋಹೋರ್ಮಸ್ ಬಹುವುಡೆನ್ಸಿಸ್ ಎಂಬ ಹೊಸ ಮೀನು ಪ್ರಭೇದವನ್ನು ಯಾವ ರಾಜ್ಯದಲ್ಲಿ ಕಂಡುಹಿಡಿಯಲಾಯಿತು? ಇದು ಸರಿಯಾದ ಉತ್ತರ ಒಡಿಶಾ. ಪ್ರಶ್ನೆ ನೂರ ಎರಡು, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಾಣಿಸಿಕೊಂಡ ಲೀಜೆಟ್ ಎಂದರೇನು? ಇದು ಸರಿಯಾದ ಉತ್ತರ ಭೂಕುಸಿತಗಳಲ್ಲಿ ರೂಪುಗೊಳ್ಳುವ ಅತ್ಯಂತ ವಿಷಕಾರಿ ದ್ರವ. ಪ್ರಶ್ನೆ ನೂರ ಮೂರು, ರಾಷ್ಟ್ರೀಯ ಏಕತಾ ದಿನವನ್ನು ರಾಷ್ಟ್ರೀಯ ಏಕತಾ ದಿವಸ್ ಪ್ರತಿ ವರ್ಷ ಯಾವ ದಿನದಂದು ಆಚರಿಸಲಾಗುತ್ತದೆ? ಇದು ಸರಿಯಾದ ಉತ್ತರ ಅಕ್ಟೋಬರ್ ಮೂವತ್ತೊಂದು. ಪ್ರಶ್ನೆ ನೂರ ನಾಲ್ಕು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪಾಕಿಸ್ತಾನದ ಪಶ್ಚಿಮ ಗಡಿಯಲ್ಲಿ ಭಾರತ ಪ್ರಾರಂಭಿಸಿದ ವಾರ್ಷಿಕ ತ್ರಿಸೇವಾ ಯುದ್ಧ ವ್ಯಾಯಾಮದ ಹೆಸರೇನು? ಇದಕ್ಕೆ ಸರಿಯಾದ ಉತ್ತರ ತ್ರಿಶೂಲ್ ವ್ಯಾಯಾಮ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಐದು, ಪ್ರಾಜೆಕ್ಟ್ ಅರುಣಾಂಕ್ ಯಾವ ಸಂಸ್ಥೆಯ ಉಪಕ್ರಮವಾಗಿದೆ? ಗಡಿ ರಸ್ತೆಗಳ ಸಂಸ್ಥೆ. ಪ್ರಶ್ನೆ ನೂರ ಆರು, ಒಲ್ಲೋ ಬುಡಕಟ್ಟು ಪ್ರಾಥಮಿಕ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಅರುಣಾಚಲ ಪ್ರದೇಶ. ಪ್ರಶ್ನೆ ನೂರ ಏಳು, ಎರಡು ಸಾವಿರದ ಇಪ್ಪತ್ತೈದರ ಏಷ್ಯಾ ಪೆಸಿಫಿಕ್ ಆರ್ಥಿಕ ಸಹಕಾರ ಶೃಂಗಸಭೆ ಆತಿಥೇಯ ದೇಶ ಯಾವುದು? ದಕ್ಷಿಣ ಕೊರಿಯಾ. ಪ್ರಶ್ನೆ ನೂರ ಎಂಟು, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಾಣಿಸಿಕೊಂಡ ಬಿಳಿ ಕೆನ್ನೆ ಪಾರ್ಟ್ರಿಡ್ಜ್ ಮುಖ್ಯವಾಗಿ ಯಾವ ದೇಶದಲ್ಲಿ ಕಂಡುಬರುತ್ತದೆ? ಸರಿಯಾದ ಉತ್ತರ ಈಶಾನ್ಯ ಭಾರತ್. ಪ್ರಶ್ನೆ ನೂರ ಒಂಬತ್ತು, ಮಿಸ್ತಿ ಉಪಕ್ರಮವನ್ನು ಯಾವ ಸಚಿವಾಲಯ ಪ್ರಾರಂಭಿಸಿತು? ಇದು ಸರಿಯಾದ ಉತ್ತರ ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯ. ಪ್ರಶ್ನೆ ನೂರ ಹತ್ತು, ಎಮ್ಮೆ ವೀರ್ಯ ಕ್ರಯೋಪ್ರಿಸರ್ವೇಷನ್ಗಾಗಿ ಕ್ರಯೋಡಿಲ್ ಅನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ಇದು ಸರಿಯಾದ ಉತ್ತರ ರಾಷ್ಟ್ರೀಯ ಪ್ರಾಣಿ ಪೋಷಣೆ ಮತ್ತು ಶರೀರ ಸಂಸ್ಥೆ, ಬೆಂಗಳೂರು. ಪ್ರಶ್ನೆ ನೂರ ಹನ್ನೊಂದು, ಬೋಂಡ್ಲಾ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? ಇದು ಸರಿಯಾದ ಉತ್ತರ ಗೋವಾ. ಪ್ರಶ್ನೆ ನೂರ ಹನ್ನೆರಡು, ಇತ್ತೀಚೆಗೆ ಪುರಾತಜ್ಞರು ಕುವೈತ್ನ ಯಾವ ದ್ವೀಪದಲ್ಲಿ ದಿಲ್ಮನ್ ನಾಗರಿಕತೆ ನಾಲ್ಕು ಸಾವಿರ ವರ್ಷಗಳಷ್ಟು ಹಳೆಯದಾದ ದೇವಾಲಯವನ್ನು ಕಂಡುಹಿಡಿದರು? ಇದು ಸರಿಯಾದ ಉತ್ತರ ಪೈಲಕಾ ದ್ವೀಪ. ಪ್ರಶ್ನೆ ನೂರ ಹದಿಮೂರು, I N S Ikshak ಅನ್ನು ಯಾವ ಭಾರತೀಯ ಹಡಗು ನಿರ್ಮಾಣ ಕಂಪನಿ ನಿರ್ಮಿಸಿದೆ? ಇದು ಸರಿಯಾದ ಉತ್ತರ Garden Reach Ship Builders and Engineering Limited. ಪ್ರಶ್ನೆ ನೂರ ಹದಿನಾಲ್ಕು, ವಿಶ್ವದ ಮೊದಲ ಯೇನ್ ಪೆಗ್ಡ್ ಸ್ಟೇಬಲ್ ಕಾಯಿನ್ ಅನ್ನು ಅಂದರೆ ಜೆ ಪಿ ವೈ ಸಿ ಎಂದು ಯಾವ ದೇಶ ಬಿಡುಗಡೆ ಮಾಡಿದೆ? ಇದು ಸರಿಯಾದ ಉತ್ತರ ಜಪಾನ್. ಪ್ರಶ್ನೆ ನೂರ ಹದಿನೈದು, ಎರಡು ಸಾವಿರದ ಇಪ್ಪತ್ತೈದರ ಏಷ್ಯನ್ ಯೂತ್ ಕ್ರೀಡಾಕೂಟದಲ್ಲಿ ಹದಿನೆಂಟು ವರ್ಷದೊಳಗಿನ ಬಾಲಕರ ಮತ್ತು ಹದಿನೆಂಟು ವರ್ಷದೊಳಗಿನ ಬಾಲಕಿಯರ ಕಬಡ್ಡಿ ಸ್ಪರ್ಧೆಗಳ ಯಾವ ದೇಶವು ಚಿನ್ನದ ಪದಕಗಳನ್ನು ಗೆದ್ದಿದೆ? ಇದಕ್ಕೆ ಸರಿಯಾದ ಉತ್ತರ ಭಾರತ್. ಪ್ರಶ್ನೆ ನೂರ ಹದಿನಾರು, ಸತ್ಕೋಶಿಯ ಹುಲಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಒಡಿಶಾ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಹದಿನೇಳು, ರಾಷ್ಟ್ರೀಯ ಬೀಜ ನಿಗಮ ಯಾವ ಸಚಿವಾಲಯ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ? ಇದು ಸರಿಯಾದ ಉತ್ತರ ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯ.
ಪ್ರಶ್ನೆ ನೂರ ಹದಿನೆಂಟು, ಇತ್ತೀಚೆಗೆ ಸುದ್ದಿಯಲ್ಲಿ ಕೋಯಿಲ್ಕಾಂತ್ ಯಾವುದು? ಇದು ಸರಿಯಾದ ಉತ್ತರ ಇತಿಹಾಸ ಪೂರ್ವ ಲೋ ಫಿನ್ಡ್ ಮೀನು. ಪ್ರಶ್ನೆ ನೂರ ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತೈದರ ಗ್ಲೋಬಲ್ ಫೈರ್ ಪವರ್ ಸೂಚ್ಯಂಕದಲ್ಲಿ ಭಾರತದ ಸ್ಥಾನ ಎಷ್ಟು? ಸರಿಯಾದ ಉತ್ತರ ನಾಲ್ಕು. ಪ್ರಶ್ನೆ ನೂರ ಇಪ್ಪತ್ತು, ಮೋಂಥಾ ಚಂಡಮಾರುತ ಇತ್ತೀಚೆಗೆ ಯಾವ ಪ್ರದೇಶದಲ್ಲಿ ಭೂಕುಸಿತವನ್ನು ಮಾಡಿದೆ? ಇದು ಸರಿಯಾದ ಉತ್ತರ ಬಂಗಾಳ ಕೊಲ್ಲಿ. ನೆಕ್ಸ್ಟ್ ಕ್ವಶನ್ ಸ್ನೇಹಿತರೆ, ಮತ್ತೆ ಪದೇ ಪದೇ ಹೇಳ್ತಿದ್ದೀನಿ, ದಯವಿಟ್ಟು ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ನಿಮಗೆ ಪಿ ಡಿ ಎಫ್ ಬೇಕಾದಲ್ಲಿ ಸೊ ಫಸ್ಟಿಗೆ ನಂಬರ್ ಕೊಟ್ಟಿದ್ದೀನಿ, ಅದರ ಮೂಲಕ ಕಾಂಟ್ಯಾಕ್ಟ್ ಮಾಡಿ. ಪ್ರಶ್ನೆ ನೂರ ಇಪ್ಪತ್ತೊಂದು, ವಿಶ್ವದ ಅತಿ ದೊಡ್ಡ ಪತಂಗವಾದ ಅಟ್ಲಾಸ್ ಪತಂಗ್ ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಕಾಣಿಸಿಕೊಂಡಿತು? ಇದು ಸರಿಯಾದ ಉತ್ತರ ಕರ್ನಾಟಕ. ಪ್ರಶ್ನೆ ನೂರ ಇಪ್ಪತ್ತೆರಡು, ಹಸ್ತಿನಾಪುರ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? ಉತ್ತರ ಪ್ರದೇಶ. ಪ್ರಶ್ನೆ ನೂರ ಇಪ್ಪತ್ತ್ಮೂರು, ಕ್ಲ್ಯಾಮ್ ಪೋರ್ಟಲ್ ಯಾವ ಸಚಿವಾಲಯದ ಉಪಕ್ರಮವಾಗಿದೆ? ಕಲ್ಲಿದ್ದಲು. ಪ್ರಶ್ನೆ ನೂರ ಇಪ್ಪತ್ತ್ನಾಲ್ಕು, ಇತ್ತೀಚೆಗೆ ಜಿ ಐ ಟ್ಯಾಗ್ ಪಡೆದ ಇಂಡಿ ಸುಣ್ಣವನ್ನು ಪ್ರಾಥಮಿಕವಾಗಿ ಯಾವ ರಾಜ್ಯದಲ್ಲಿ ಬೆಳೆಸಲಾಗುತ್ತದೆ? ಸರಿಯಾದ ಉತ್ತರ ಕರ್ನಾಟಕ. ಪ್ರಶ್ನೆ ನೂರ ಇಪ್ಪತ್ತೈದು, ಮಾದರಿ ಯುವ ಗ್ರಾಮ ಸಭೆ ಅನ್ನು ಯಾವ ಸಚಿವಾಲಯಗಳು ಜಂಟಿಯಾಗಿ ಪ್ರಾರಂಭಿಸಿದವು? ಸರಿಯಾದ ಉತ್ತರ ಪಂಚಾಯತಿ ರಾಜ್ ಸಚಿವಾಲಯ, ಶಿಕ್ಷಣ ಸಚಿವಾಲಯ ಮತ್ತು ಬುಡಕಟ್ಟು ವ್ಯವಹಾರಗಳ ಸಚಿವಾಲಯ. ಸ್ನೇಹಿತರೆ, ಇಲ್ಲಿಗೆ ಟಾಪ್ ಒನ್ ಟ್ವೆಂಟಿ ಫೈವ್ ಪ್ರಶ್ನೆಗಳ ಕ್ಲಾಸ್ ಮುಗಿಯುತ್ತೆ. ಸೊ ಪರೀಕ್ಷೆ ತುಂಬ ಹತ್ತಿರದಲ್ಲಿದೆ, ಯಾರೂ ಮಿಸ್ ಮಾಡ್ಕೋಬೇಡಿ. ಹಿಂದಿನ ಕ್ಲಾಸ್ಗಳನ್ನು ನೋಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.